ನಮಸ್ತೆ ಅಮ್ಮ, ಹೇಗಿದ್ದೀರಾ?
ನಮಸ್ತೆ ಅಮ್ಮ, ಚೆನ್ನಾಗಿದ್ದೀನಿ ಅಂತ ಹೇಳೋದಕ್ಕಾಗಲ್ಲ. ಈಗ ಸದ್ಯಕ್ಕೆ ಆರೋಗ್ಯ ಸರಿ ಇಲ್ಲಮ್ಮ.
ಆರೋಗ್ಯಕ್ಕೆ ಏನಾಗಿದೆ ಅಂತ ಹೇಳ್ಬೋದಾ ವೀಕ್ಷಕರಿಗೆ?
cancer ಆಗಿದೆ ಅಮ್ಮ, breast cancer ಆಗಿದೆ. ಮನೇಲಿದ್ದೀನಿ. ಕಿದ್ವಾಯಿಗೆ ತಿಂಗಳು ತಿಂಗಳು ಬ್ಲಡ್ ಟೆಸ್ಟ್ ಮಾಡಿಸಿ ರಿಪೋರ್ಟ್ ತೊಗೊಂಡು ಹೋಗ್ತೀನಿ. 3 ತಿಂಗಳಿಗೊಂದ್ಸಲ ಬೆಡ್ ಸ್ಕ್ಯಾನ್ ಮಾಡ್ತಾರೆ. ಆಮೇಲೆ ಶುಕ್ರವಾರ ಶುಕ್ರವಾರ ಸೇವಾಶ್ರಯದವರು ಬಂದು ನನಗೆ ಡ್ರೆಸ್ಸಿಂಗ್ ಮಾಡಿ ಹೋಗ್ತಾರೆ. ನನಗೆ ಸರ್ಜರಿ ಮಾಡೋದಕ್ಕೂ ಆಗಲ್ವಂತೆ, ವಯಸ್ಸಾಗಿದೆ. ಆಮೇಲೆ ಕೀಮೋಥೆರಪಿ ಕೊಟ್ಟರೆ ನಾನು ತಡ್ಕೊಳ್ಳಲ್ವಂತೆ. ಅದಕ್ಕೆ ಸ್ವಲ್ಪ ಕಾಸ್ಟ್ಲಿ ಮಾತ್ರೆಗಳೆಲ್ಲ ಬರ್ಕೊಡ್ತಾರೆ, ತೊಗೊಳ್ತಾ ಇದ್ದೀನಿ. ಆ ಮಾತ್ರೆಯಿಂದ ನನಗೆ ಸ್ವಲ್ಪ 60% ಪರವಾಗಿಲ್ಲ ಅಂತ ಹೇಳಿದ್ದಾರೆ ಡಾಕ್ಟ್ರು. ತೊಗೊಳ್ತಾ ಇದ್ದೀನಿ ಅವ್ರು ಹೇಳ್ದಂಗೆ. ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿ ನಿದ್ದೆ ಮಾಡಿ, ಆರಾಮಾಗಿರಿ, ಏನು ಭಾರ ಇರೋದು ಹೊರೋದಕ್ಕೆ ಹೋಗಬೇಡಿ, ಆಮೇಲೆ ಕಷ್ಟಪಡಬೇಡಿ, ಸದ್ಯಕ್ಕೆ ಮನೆಯಲ್ಲಿ ರೆಸ್ಟ್ ತಗೊಳ್ಳಿ ಅಂತ ಹೇಳಿದ್ದಾರೆ. ನೋಡಿ, ರೆಸ್ಟೇ ತೊಗೊಂಡಿದ್ದೀನಿ, ಹಿಂಗಾಗಿದೆ, ಮನೇಲಿದ್ದೀನಿ.
ಓಕೆ, ಈಗ ನಿಮಗೆ ಯಾರ್ಯಾರು ಸಹಾಯ ಮಾಡಿದ್ರು? ಈಗ ಹೇಗೆ ಜೀವನವನ್ನ ನಡೆಸ್ತಾ ಇದ್ದೀರಿ?
ನನಗೆ ಈ cancer ಅಂತ ಗೊತ್ತಾದಾಗ ನಾನು ಫಸ್ಟು ಫೋನ್ ಮಾಡಿದ್ದು ಗಿರ್ಜಾ ಲೋಕೇಶ್ಗೆ. ಅವಳಿಗೆ ಹೇಳಿದೆ, ಶಂಕರ ಹಾಸ್ಪಿಟ್ಲಿಗೆ ಹೋಗಿದ್ದೆ, ನಮ್ಮ ಅಕ್ಕನ ಮಗಳು ಕರ್ಕೊಂಡು ಹೋಗಿದ್ಲು. ಅಲ್ಲೆಲ್ಲ ತುಂಬ ಕಾಸ್ಟ್ಲಿ, ನಮ್ಮ ಹತ್ರ ಅಷ್ಟು ದುಡ್ಡಿಲ್ಲ. ಅವತ್ತು ಬರೀ ಅದು ಇದು ಟೆಸ್ಟ್ ಮಾಡೋದಕ್ಕೇ ಫೈಲ ಅದೇನೋ ಮಾಡೋದಕ್ಕೇ 2,500-3 ಸಾವಿರ ಖರ್ಚಾಗೋಯ್ತು, ಇಲ್ಲವೇ ಇಲ್ಲ. ಅದಕ್ಕೆ ಓ ಇಲ್ಲಿ ಬೇಡವೇ ಬೇಡ ಅಂದ್ಬಿಟ್ಟು ಮನೆಗೆ ಬಂದುಬಿಟ್ವಿ. ಆಮೇಲೆ ನಾನು ಅವಳು ಫೋನ್ ಮಾಡಿದ್ಮೇಲೆ ನಾನು ಹೇಳ್ತೀನಿ, ಆ ಡಾಕ್ಟ್ರ್ ಹತ್ರ ಕಿದ್ವಾಯಿಗೆ ಹೋಗು, ಸುರೇಶ್ ಬಾಬು ಅಂತ ತುಂಬ ಒಳ್ಳೆ ಡಾಕ್ಟ್ರಮ್ಮ, ಒಳ್ಳೆ ಕೈಗುಣ, ಅವರು ಟ್ರೀಟ್ ಮಾಡಿದ್ದು. ಆಮೇಲೆ ಅವಳಿಗೆ ಫೋನ್ ಮಾಡಾದ್ಮೇಲೆ ಉಮಾಶ್ರೀಗೂ ಫೋನ್ ಮಾಡಿದೆ ಆವತ್ತೇ, ಒಂದೇ ದಿವಸನೇ. ಆಮೇಲೆ ಅವಳು ಬೆಳಗಾಂನಲ್ಲಿ ದಿನಕ ಇವತ್ತು ನೈಟ್ ಹೊರಟು ನಾಳೆ ಬೆಳಗ್ಗೆ ಬರ್ತಾ ಇದ್ದೀನಿ, ಬಂದಿದ ತಕ್ಷಣ ನಿನಗೆ ಫೋನ್ ಮಾಡ್ತೀನಿ ಅಂತ ಹೇಳಿದ್ಲು. ಬೆಳಗಾಂನಿಂದ ಯಾವಾಗ ಹೊರಟು ಬಂದ್ಲೋ ಗೊತ್ತಿಲ್ಲ, ಮಾರನೇ ದಿನವೇ ನನಗೆ ಫೋನ್ ಮಾಡಿದ್ಲು. ಮನೆಗೆ ಬಂದ್ಬಿಡಕ್ಕ, ನಾನು ಕರ್ಕೊಂಡೋಗ್ತೀನಿ ಹಾಸ್ಪಿಟ್ಲಿಗೆ ಅಂದ್ಲು. ನಾನು ಇಲ್ಲಿಂದ ಆಟೋ ಮಾಡಿಕೊಂಡು ಅವ್ರ ಮನೆಗೆ ಹೋಗಿ ಅವ್ರ ಮನೆಯಿಂದ ಕಾರಲ್ಲಿ ಹೋಗಬೇಕು. ಅದಕ್ಕೆ ನಾನು ಹೇಳಿದೆ, ಕಿದ್ವಾಯಿಗೆ ನಾನೇ ಬರ್ತೀನಮ್ಮ, ನೀನು ಅಲ್ಲಿಗೆ ಬಂದುಬಿಡು, ಇಲ್ಲಿಗೆ ಬಂದು ಅಲ್ಲಿಂದ ಅಲ್ಲಿಗೆ ಯಾಕೆ ಅಂದೆ. ಸರಿ ಅಂದ್ಲು. ಹೋದೆ, ತೋರಿಸಿದ್ಲು, ಪರಿಚಯ ಮಾಡಿಸಿದ್ಲು. VIP ಅಲ್ವೇ ನಮ್ಮ ಅವಳು, ಎಷ್ಟೇ ಆಗಲಿ ಅವಳ ಮುಖಾಂತರ ಹೋಗೋದ್ರಿಂದ ಅವಳು ಎಷ್ಟು ಹೇಳಿದ್ಲು ಅಂತ ನೋಡಿ, ಅಕ್ಕ ತುಂಬ ಒಳ್ಳೆ artist, ಆದರೆ ಬಡಕಲಾವಿದೆ, ಏನು ಮಾಡೋದು, ನಾವು ನೋಡದೆ ಇನ್ಯಾರು ನೋಡಬೇಕು, ಏನೋ ನೀವು ದಯವಿಟ್ಟು ಅಕ್ಕನ ಏನು ದುಡ್ಡು ಕೇಳಬೇಡಿ, ಇದು ಬೆಡ್ ಸ್ಕ್ಯಾನಿಂಗಿಗೆಲ್ಲ ಮಾತ್ರೆ ಅದು ಏನು ಔಷಧಿ ನೀವು ಬರ್ಕೊಡ್ತೀರೋ ಬರ್ಕೊಡಿ, ತೊಗೊಳ್ತಾರೆ, ಅದಕ್ಕೆಲ್ಲ ನಾನು ಕೊಡ್ತೀನಿ ಅಂದ್ಲು. 2 ಸಲ ಬೆಡ್ ಸ್ಕ್ಯಾನ್ ಆಯ್ತಮ್ಮ, ಅದಕ್ಕೆ ಅವಳೇ ದುಡ್ಡು ಕಟ್ಟಿದ್ದು.
ಏನೋ ಆವಾಗವಾಗ ಬ್ಯಾಂಕಿಗೆ ಅಕೌಂಟ್ಗೆ ಹಾಕ್ತಾಳೆ, ಗಿರ್ಜಾ ಲೋಕೇಶು ಹಾಕ್ತಾಳೆ. ಈಗ ಯಾರೋ ಪುಣ್ಯಾತ್ಮರು ಒಂದು 25 kg ಅಕ್ಕಿ ತಂದು ಕೊಟ್ಟರು. ಇನ್ನು ಅವರು ಇವರು ಸಹಾಯ ಮಾಡ್ತಾರೆ. ನನ್ನ ಸಹ ಕಲಾವಿದರಾದಂಥ ಮೈಸೂರು ಮಾಲತಿ, ವೀಣಾ ವೆಂಕಟೇಶು, ಅಶ್ವಿನಿ, ಅನುಪೂವಮ್ಮ, ಆಮೇಲೆ ಪದ್ಮ, ಇವರೆಲ್ಲ ನನಗೆ 5-5 ಸಾವಿರ ಹೀಗೆ ದುಡ್ಡು ಕೊಟ್ಟಿದ್ದಾರೆ. ನಮ್ಮ ಸೋದರ ಮಾವನ ಮಗ ಅವನು ಒಂದು 10,000 ಕೊಟ್ಟ. ಹೀಗೆ ಅವರು ಇವರು ಸಹಾಯ ಮಾಡೋದ್ರಿಂದ ದವಸ ಧಾನ್ಯಕ್ಕೇನು ತೊಂದರೆ ಇಲ್ಲ. ಮಾತ್ರೆಗಳು ತೊಗೊಳ್ತೀನಿ, ನೋಡ್ಕೊಳ್ತೀನಿ. ಇನ್ನು ಖಾರದ ಪುಡಿ ಇದೆಲ್ಲ ನನಗೆ ಮಾಡೋಕ್ಕೆ ಬರಲ್ಲ. ಅಕ್ಕನ ಮಗಳು ಮನೆಯಿಂದ ತಂದು ಕೊಡ್ತಾಳೆ. ಖಾರದ ಪುಡಿ, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ರವೆ ಏನಾದರೂ ಬೇಕು ಅಂದರೆ ಹೇಳು ಚಿಕ್ಕಮ್ಮ ಅಂತ. ನಾನು ಒಬ್ರಿಗೆ ಭಾರವಾಗಿರಬಾರ್ದು, ನಮ್ಮ ಊಟ ನಾವೇ ಬೇಯಿಸ್ಕೊಂಡು ತಿನ್ನಬೇಕು. ಯಾಕೆಂದರೆ ಪಾಪ ಅವಳು ಬ್ಯೂಟಿ ಪಾರ್ಲರ್ ಇಟ್ಟಿದ್ದಾಳೆ, ಕಸ್ಟಮರ್ ಇರ್ತಾರೆ, ಮಗಳ ಮನೆಗೆ ಓಡಾಡಬೇಕು, ಅಲ್ಲಿ ಹೋಗಬೇಕು, ಇಲ್ಲಿ ಹೋಗ್ಬೇಕು, ಕೆಲಸ ನೋಡ್ಕೋಬೇಕು. ಅವಳದು 108 ಕೆಲಸ ಇರುತ್ತಲ್ವಮ್ಮ ಸಮಯ ಸಂಸಾರ ಅಂದಮೇಲೆ. ಅದಕ್ಕೆ ಅವ್ರ ಮನೇಲಿದ್ದೆ. ಆಮೇಲೆ ಇಲ್ಲಿಗೆ ಬಂದ್ಬಿಟ್ಟೆ. ನಾನು ಹೇಳಿದೆ, ಇಲ್ಲ ನಾನು ಮನೆಗೆ ಹೋಗ್ತೀನಿ, ಹೆದರ್ಕೋಬೇಡ, ಅಡುಗೆ ಮಾಡ್ಕೊಂಡು ತಿನ್ನೋ ಶಕ್ತಿ ನನಗಿದೆ ಅಮ್ಮ, ಮರೆಯದಿರ ಔಷಧಿ ತೊಗೊಳ್ತೀನಿ, ಎಲ್ಲ ತೊಗೊಳ್ತೀನಿ. ಈ ಎದುರು ಮನೆಯವರು ಇದ್ದಾರೆ, ತರಕಾರಿ ಹಾಲು ಏನಾದರೂ ಬೇಕು ಅಂದರೆ ಅವ್ರ ಕೈನಲ್ಲಿ ತರಿಸ್ಕೊಡ್ತೀನಿ. ಹಾಸ್ಪಿಟ್ಲಿಗೆ ಏನಾದರೂ ಹೋಗ್ಬೇಕು ಅಂದರೆ ಕಣ್ಣು ಆಸ್ಪತ್ರೆಗೆ ಹೋಗಿದ್ದೆ, ಆವಾಗ ಅವ್ರನ್ನೇ ಜೊತೇಲಿ ಕರ್ಕೊಂಡು ಹೋಗಿದ್ದೆ. ಹೀಗೆ ಒಬ್ರಿಗೊಬ್ಬರು ಸಹಾಯ ಮಾಡ್ತಾರೆ. ತುಂಬ ಒಳ್ಳೆ ಜನ ಅಕ್ಕಪಕ್ಕ ಇರೋರು. ಆಮೇಲೆ ಅದರಲ್ಲೂ ಸವಿತಾ ಅಂತೂ ತುಂಬ ಒಳ್ಳೆಯವರು, ತುಂಬ ಸಹಾಯ ಮಾಡ್ತಾರೆ ನನಗೆ. ಇನ್ನು ನನ್ನ ಅಕ್ಕನ ಮಗಳು ನನ್ನನ್ನು ಸ್ವಲ್ಪ ಕೇರ್ ತಗೊಳ್ತಾ ಇರೋದು. ಅವಳಿಗೆ ತುಂಬ ಇಷ್ಟ ಚಿಕ್ಕಮ್ಮ ಅಂದರೆ. ಹಿಂಗೆ ನಡೀತಾ ಇದೆ ಅಮ್ಮ ಹೊಟ್ಟೆಲಿ. ಈಗ ಇದ್ದೀನಿ ಮನೆಯಲ್ಲಿ, ಈಗ ಸದ್ಯಕ್ಕೆ ಯಾವುದು ಮಾಡ್ತಾ ಇಲ್ಲ. ಒಂದೆರಡು ಪಿಕ್ಚರ್ಗಳು ಬಂತು, ಮಾಡೋಕ್ಕಾಗಲ್ಲ ಅಂತ ಹೇಳಿದೆ. ಆಮೇಲೆ ಸೀರಿಯಲ್ಗಳು ಬಂತು. ನನಗೆ ಈ ಡ್ರೆಸ್ಸಿಂಗ್ ಮಾಡ್ಕೊಳ್ಳೋದ್ರಿಂದ ಪಾತ್ರಗಳು ಮಾಡೋದಕ್ಕಾಗಲ್ಲ ನಮಗೆ, ಅದಕ್ಕಾಗಲ್ಲ ನನಗೆ ಈಗ ಸದ್ಯಕ್ಕೆ. ಇನ್ನೂ ನಾನು ಪೂರ್ತಿ ಗುಣ ಆಗಿಬಿಟ್ರೆ ಆಮೇಲೆ ಒಪ್ಕೊಳ್ತೀನಿ, ಮಾಡ್ತೀನಿ ಅಂತ. ಅಯ್ಯೋ ನೀವು ಚೆನ್ನಾಗಿ ಮಾಡ್ತೀರಾ, ನೀವು ಬರಬೇಕು ಅಂತ ಎಲ್ಲರೂ ಕೇಳ್ತಾರೆ. ಮೊನ್ನೆ ದೇವಸ್ಥಾನಕ್ಕೆ ಹೋಗಿದ್ದೆ, ಅಲ್ಲೂ ಹೇಳ್ತಾರೆ, ಯಾಕೆ ಯಾವುದ್ರಲ್ಲೂ ಕಾಣ್ತಾ ಇಲ್ಲಮ್ಮ, ಎಷ್ಟು ಚೆನ್ನಾಗಿ ಮಾಡ್ತೀರಾ, ಗಟ್ಟಿ ಮೇಳ ನೋಡ್ತಾ ಇದ್ದೆ ನಿಮ್ಮದು ಅಂತಾರೆ. ಏನು ಮಾಡೋಣ, ಮಾಡ್ತೀವಿ. ದೇವರು ನನಗೆ ಒಳ್ಳೆ ಹೆಸರು ಕೊಡುವಾಗ, ಚೆನ್ನಾಗಿ ಕೆಲಸ ಕೊಡುವಾಗ ಹಿಂಗೆ ಏನನ್ನ ಒಂದು ಕಾಯಿಲೆ ಕೊಟ್ಟು ಮೂಲೆಯಲ್ಲಿ ಕೂಡಿಸ್ತಾರೆ. ಮೊದಲೊಂದು ಸಲ ಹೀಗೆ ಯಾವುದೋ ಸೀರಿಯಲ್ ಮಾಡ್ತಾ ಇದ್ದೆ, ಭಾಳ ಹೆಸರು ಬಂತು.
ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದ್ದೆ, ಅದು ನನಗೆ ಒಪ್ಪೋದೇ ಇಲ್ಲ. ನಮ್ಮ ಡೈರೆಕ್ಟರ್ ನನಗೆ ಬೈಯೋರು, ಬೈತೀಯಾ ಅವಳು ಹೊಡಿತೀಯಾ ಇಲ್ವಾ, ನಾನು ನಿನಗೆ ಹೊಡಿಬೇಕಾ ನಿನಗೆ ಬೈಬೇಕಾ ಅನ್ನೋರು. ಅಂಥವಳು ನಾನು. ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದರೆ ನನಗೆ ಹುಡುಗಿಯರನ್ನ ಹೊಡಿಬೇಕು ಅನ್ಸಲ್ಲ, ಮುದ್ದು ಮಾಡಬೇಕು ಅನ್ಸುತ್ತೆ. ನನಗೆ ಮಕ್ಕಳಿಲ್ವಲ್ಲ, ಯಾರು ನೋಡಿದ್ರು ನಾನು ಪ್ರೀತಿ ಮಾಡ್ತೀನಿ. ಆಮೇಲೆ ಇಲ್ಲ ಬೈಬೇಕಮ್ಮ ಪಾತ್ರ ಅಂತದು ಅನ್ನೋರು. ಆದರೆ ನನ್ನ ಅಭಿಮಾನಿಗಳು ಕೆಲವರು ಇಷ್ಟನೇ ಪಡಲಿಲ್ಲ, ನೀವು ದಯವಿಟ್ಟು ನೆಗೆಟಿವ್ ಪಾತ್ರ ಮಾಡಬೇಡಿ ಅಂತ ಹೇಳಿಬಿಟ್ರು. ಆವಾಗಲಿಂದ ನನಗೆ ಬೇಜಾರಾಯಿತು, ಆಯಿತು ಇನ್ಮೇಲೆ ಮಾಡಲ್ಲ ಅಂದೆ. ಆವಾಗ ಇಲ್ಲೇನೋ ಗುಳ್ಳೆ ಆಗಿತ್ತಮ್ಮ ಇಲ್ಲಿ ಈ ಜಾಗದಲ್ಲಿ. ಆಗ ಏನು ಅನನ್ಯ ಹಾಸ್ಪಿಟ್ಲಲ್ಲಿ ತೋರಿಸಿದ್ವಿ ಸ್ಕ್ಯಾನಿಂಗ್ ಎಲ್ಲ. ಆ ಸ್ಕ್ಯಾನಿಂಗ್ ಸೆಂಟ್ರಿಗೆ ಹೋದಾಗ ಅಲ್ಲೆಲ್ಲ ಅಭಿಮಾನಿಗಳು, ಮೇಡಮ್ ನಿಮ್ಮ ಡೈರೆಕ್ಟ್ರ್ ಇದ್ದರೆ ನಾವೇ ಕೇಳಬೇಕು ಅಂತ ಇದ್ವಿ, ನಿಮ್ಗೆ ಯಾಕೆ ಆ ಥರ ಪಾತ್ರ ಕೊಡ್ತಾರೆ, ನೀವು ನೆಗೆಟಿವ್ ಮಾಡಬೇಡಿ, ನೀವು ಒಳ್ಳೆ ಪಾತ್ರ ಮಾಡಿ, ಹಾಸ್ಯ ಮಾಡ್ತೀರಾ ಚೆನ್ನಾಗಿ, ಅಳೋ ಪಾತ್ರ ಮಾಡ್ತೀರಾ, ನಮ್ಗೆ ಅದೇ ನೋಡೋದಕ್ಕೆ ಇಷ್ಟ, ದಯವಿಟ್ಟು ಈ ಪಾತ್ರ ಮಾಡಬೇಡಿ, ಆಯಿತು ಇದು ಮಾಡಿದ್ದೀರಾ, ಇದು ಲಾಸ್ಟ್, ಇನ್ಮೇಲೆ ಮಾಡಬೇಡಿ ಅಂದರು. ಆಯ್ತಪ್ಪ ಇನ್ಮೇಲೆ ಮಾಡಲ್ಲ ಅಂತ ಮಾತು ಕೊಟ್ಬಿಟ್ಟೆ. ಆಗ ಸ್ಕ್ಯಾನಿಂಗ್ ಮಾಡಿದ್ರು, ಇಲ್ಲಿ ಆಪ್ರೇಷನ್ ಮಾಡಬೇಕು ಅಂದರೆ ಇಲ್ಲಿ ಮಾಡಿದ್ರು. ಏನೋ ಹೊಟ್ಟೆಲ್ಲ ಅದು ಮೇಲಾಗ್ತಾ ಇದ್ದಂಗೆ ಅದರಿಂದ ಚೇತರಿಸ್ಕೊಂಡೆ. ಆವಾಗ ಒಂದಷ್ಟು ಸೀರಿಯಲ್ ಮಾಡಲೇ ಇಲ್ಲ. ಅದು ಮುಗೀತು ಅನ್ನೋ ಅಷ್ಟೊತ್ತಿಗೆ TB ಅಂತ ಹೇಳಿದ್ರು. ಆ TBಗೂ ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ಆಮೇಲೆ ಚೆನ್ನಾಗಿ ಪತ್ತೆದಾರಿ ಪ್ರತಿಭಾ ಅಂತ ಬಂತು ಸೀರಿಯಲು, ಅದು ಮಾಡ್ತಾಯಿದ್ದೆ. ಅದು ಮುಗೀತು. ಬದುಕು, ಇದ್ಯಾವುದು ಕನಕ, ಲಕ್ಷ್ಮೀ ಬಾರಮ್ಮ, ಎಲ್ಲ ಸೀರಿಯಲ್ಗಳು ಚೆನ್ನಾಗಿ ಒಳ್ಳೊಳ್ಳೆ ಪಾತ್ರಗಳೇ ಮಾಡ್ಕೊಂಡು ಬಂದೆ. ಆಮೇಲೆ ಗಟ್ಟಿ ಮೇಳದಲ್ಲಿ ಒಳ್ಳೆ ಪಾತ್ರ, ನಾನು ಪಾತ್ರ ಸಿಕ್ತು, ಮಾಡ್ತಾಯಿದ್ದೆ, ಒಳ್ಳೆ ಹೆಸರು ಬಂತು. ಇದಾದಮೇಲೆ ಈಗ ಅದು ಮುಗೀತು, ಜನವರಿಲೇ ಮುಗ್ದಿದ್ದು, 5ನೇ ತಾರೀಕು ಮುಗ್ದಿದ್ದದು ನಮ್ಮದು ಯಾವುದೋ ಗಟ್ಟಿಮೇಳ. ಅದು ಮುಗ್ದಿದ ತಕ್ಷಣ ನನಗೆ cancer ಅನ್ನೋದಕ್ಕೆ ಹಾಸ್ಪಿಟ್ಲಿಗೆ ಓಡಾಟ ಆಗೋಯ್ತು. ಕಾವೇರಿ ಕನ್ನಡ ಮೀಡಿಯಮ್ ಮಾಡ್ತಾಯಿದ್ದೆ, ಕಾವೇರಿಗೆ ಅಜ್ಜಿಯಾಗಿ. cancer ಅಂತ ಗೊತ್ತಾಯಿತು. ನಾನು ಮಾಡಲ್ಲ, ನನಗೆ ನಿಂತ್ಕೊಳ್ಳೋಕೆ ಶಕ್ತಿ ಇಲ್ಲಮ್ಮ, ಅಲ್ಲಿ ಭಾಳ ಹೊತ್ತು ನಿಂತ್ಕೋಬೇಕಾಗತ್ತೆ, ಕೆಲವೊಂದು ಸೀನಲ್ಲಿ ಬೀಳಬೇಕಾಗತ್ತೆ. ಪಾಪ ಡೈರೆಕ್ಟ್ರು ಅದೆಲ್ಲ ಹೇಳಿದ್ರಮ್ಮ, ಇವಾಗ ನೀವು ಬೀಳಬೇಕು, ಬೀಳ್ತೀರಾ, ನಾವು ತಳ್ತೀವಿ, ತಳ್ಳಿ ಸರ್ ಪರವಾಗಿಲ್ಲ, ನೀವು ತಳ್ಳಿ, ನಾನು ಸುಮ್ಮನೆ ಪುಷ್ ಮಾಡ್ತೀನಿ, ನೀವು ಬೀಳಿ ಅಂದರು. ಆಯಿತು ಸರ್ ಅಂದೆ. ಏಟಾಯ್ತಾ ಅಂದರು. ಇಲ್ಲ ಸರ್ ಏಟಾಗಲಿಲ್ಲ, ಚೆನ್ನಾಗಿ ನೋಡಿಕೊಂಡ್ರು. ಆಮೇಲೆ ನಾನೇ ಹೇಳಿದೆ, ನನಗೆ ಮಾಡೋಕ್ಕಾಗಲ್ಲ, ಸುಸ್ತಾಗತ್ತೆ ತುಂಬ, ಇನ್ನು ಸ್ಟಾರ್ಟಿಂಗ್ ಅಲ್ವಾ ಅವಾಗ, ಅದಕ್ಕೋಸ್ಕರ ಮಾಡಲ್ಲ ಅಂತ ಹೇಳಿ ಬಿಟ್ಬಿಟ್ಟೆ. ಆ ಪಾತ್ರ ನನ್ನ ಗೆಳತಿ ಮೈಸೂರು ಮಾಲ್ತಿ ಅಂತ ಅವಳು ಮಾಡ್ತಾ ಇದ್ದಾಳೆ.
ಎಲ್ಲರಿಗೂ ನಮಸ್ಕಾರ. ನಾನೀಗಾಗಲೇ ಸಾಕಷ್ಟು ಸಂದರ್ಶನಗಳನ್ನ ಮಾಡಿದ್ದೇನೆ. ಬಟ್ ಈ ಸಂದರ್ಶನ ನನಗೆ ನಿಜವಾಗ್ಲೂ ಪ್ರಶ್ನೆ ಕೇಳೋದಕ್ಕೆ ತುಂಬಾ ಕಷ್ಟ ಆಯ್ತು. ತುಂಬಾ ಎಮೋಷನಲ್ ಆಗ್ಬಿಟ್ಟೆ ನಾನು ಇವರ ಜರ್ನಿಯನ್ನ ನೋಡಿ. ಇಷ್ಟು ವಯಸ್ಸಾದ್ರೂ ಕೂಡ ನಾನು ನಗ್ತಾ ಇರ್ತೀನಿ, ಬಂದ ಕಷ್ಟಗಳನ್ನೆಲ್ಲ ಸ್ವೀಕರಿಸ್ತೀನಿ ಎನ್ನುವಂತಹ ಮನೋಭಾವ ಇದೆಯಲ್ಲ, ಅದು ಎಲ್ಲರಿಗೂ ಬರಲ್ಲ. ಇವತ್ತೆಲ್ಲ ಇದ್ದವರು ಕೂಡ ನಮ್ಗೆ ಆ ಸಮಸ್ಯೆ ಇದೆ, ಈ ಸಮಸ್ಯೆ ಇದೆ, ಅದಿಲ್ಲ ಇದಿಲ್ಲ ಅನ್ಕೊಂಡು ಕೊರ್ಗೋರ್ನ ನೋಡಿದೀವಿ. ಬಟ್ ಇಷ್ಟೆಲ್ಲಾ ತೊಂದರೆಗಳಿದ್ರು ಕೂಡ ನಾನ್ ಚೆನ್ನಾಗಿದ್ದೀನಿ, ನಗ್ತಾ ಇದ್ದೀನಿ, ನನಗೆ ಬೇರೆಯವರಿಗೆ ಹೊರೆ ಆಗಕ್ಕೆ ಇಷ್ಟ ಇಲ್ಲ, ನಾನು ಆರಾಮಾಗಿದ್ದೀನಿ ಅನ್ನುವಂತಹ ಮಾತಾಡಿದ್ದಾರೆ. ನಿಜವಾಗ್ಲೂ ಇವ್ರನ್ನ ನೋಡಿ ತಿಳ್ಕೊಳ್ಳೋದು ತುಂಬಾ ಇದೆ, ಸಾಕಷ್ಟು ಜನರಿಗೆ ಸ್ಫೂರ್ತಿ ಅಂತ ಹೇಳ್ಬೋದು. ಸದ್ಯ ಈಗ ಇವರು ಅನಾರೋಗ್ಯದಲ್ಲಿದ್ದಾರೆ, ಚೇತರಿಸ್ಕೊಳ್ತಿದ್ದಾರೆ. ಯಾರಿಗಾದ್ರೂ ಸಹಾಯ ಮಾಡೋ ಮನಸ್ಥಿತಿ ಇದ್ರೆ ಇವರ ಬ್ಯಾಂಕ್ ಡೀಟೇಲ್ಸ್ನ ನಾನು ವಿಡಿಯೋದಲ್ಲಿ ಹಾಕಿರ್ತೀನಿ. ನಿಮ್ಮ ಕೈಲಾದಷ್ಟು ಇವರಿಗೆ ಸಹಾಯ ಮಾಡಿ ಅಂತ ನಾನ್ ಕೇಳ್ತಾ ಇದ್ದೀನಿ. ಅವ್ರಿಗೆ ಆಕ್ಚುಲಿ ಕೇಳೋಕ್ಕೂ ಮನ್ಸಿಲ್ಲ, ಇವರ ಪರವಾಗಿ ನಾನ್ ಕೇಳ್ತಾ ಇದ್ದೀನಿ.